ಇರೋಕ್ ಆಗ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ ಸರ್.
ಹೊರಗಡೆ ಹೋಗ್ಬೇಕಾ? I am opening the door for you.
Bigg Boss ಮನೆಯ ಆಟ 10ನೇ ವಾರದತ್ತ ಸಾಗ್ತಿದೆ. ಅದಾಗ್ಲೇ ಮತ್ತೊಬ್ಬರು ಸ್ಪರ್ಧಿ ಹೊರ ಬಂದಿದ್ದಾರೆ. ಅದು ಎಲಿಮಿನೇಟ್ ಆಗಿ ಅಲ್ಲ, ಬದಲಿಗೆ ಶೋ ಕ್ವಿಟ್ ಮಾಡಿ ಪಟ್ಟು ಹಿಡಿದು bigboss ಮನೆಯಿಂದ ಹೊರಗಡೆ ಬಂದಿದ್ದಾರೆ. ಕಳೆದ ವಾರ ನಾಮಿನೇಷನ್ನಲ್ಲಿ Shobha Shetty ಅವರನ್ನ ಜನ ವೋಟ್ ಮಾಡಿ ಸೇವ್ ಮಾಡಿದ್ರು. ಆದರೂ ಆಕೆ ಮನೆಯಿಂದ ಹೊರಬರುವ ನಿರ್ಧಾರ ತೆಗೆದುಕೊಂಡಿದ್ರು. ಇದೀಗ bigboss ಮನೆಯಿಂದ ಹೊರಬಂದ ಬಳಿಕ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಹಾಕಿದ್ದಾರೆ. ನನ್ನ ಪ್ರೀತಿಯ ಕನ್ನಡಿಗರೇ, ನನ್ನ bigboss ಪಯಣ ಮುಗಿದಿದೆ. ಆಟದ ಮೇಲೆ ಗಮನ ಕೊಡಲು ಆರೋಗ್ಯ ಸಹಕರಿಸ್ತಿಲ್ಲ. ಮುನ್ನಡೆಯುವ ಇಚ್ಛೆ ಇದ್ದರೂ ದೇಹ ಮುಂದುವರಿಯಲು ಬಿಡುತ್ತಿಲ್ಲ. ಯಾರನ್ನು ಯಾವುದನ್ನು ನಾನು ಹಗುರವಾಗಿ ತೆಗೆದುಕೊಂಡಿಲ್ಲ. ಜೀವನದ ಜವಾಬ್ದಾರಿಗಳಿಗೆ ಆರೋಗ್ಯವನ್ನ ಕಾಪಾಡಿಕೊಂಡು ಮುನ್ನಡೆಯುವ ಸಲುವಾಗಿ ನನ್ನ ಈ ನಿರ್ಧಾರ ಎಂದು ಶೋಭಾ ಬರೆದುಕೊಂಡಿದ್ದಾರೆ. ಇದೆಲ್ಲದರ ಮಧ್ಯೆ ನೀವು ತೋರಿಸಿದ ಪ್ರೀತಿ ಮತ್ತು ಬೆಂಬಲಕ್ಕೆ ನಾನು ಆಭಾರಿಯಾಗಿದ್ದೇನೆ. ತಿಳಿದೋ ತಿಳಿಯದೆಯೋ ನನ್ನಿಂದ ಯಾರಿಗಾದರೂ ಬೇಸರವಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ನನ್ನ ಜನರಿಗೆ, ಕಲರ್ಸ್ ಕನ್ನಡ ತಂಡಕ್ಕೆ ಹಾಗೂ ನನ್ನ ಪ್ರೀತಿಯ ಕಿಚ್ಚ ಸುದೀಪ್ ಸರ್, ನಿಮಗೆ ಧನ್ಯವಾದಗಳು ಎಂದು ತಿಳಿಸಿದ್ದಾರೆ. ಹೊಸ ಹುರುಪಿನೊಂದಿಗೆ ನಿಮ್ಮನ್ನ ರಂಜಿಸಲು, ನಿಮ್ಮ ಪ್ರೀತಿಯನ್ನ ಮತ್ತೆ ಪಡೆಯಲು ಮತ್ತೊಂದು ರೂಪದಲ್ಲಿ ಮತ್ತೆ ನಿಮ್ಮ ಮುಂದೆ ಖಂಡಿತ ನಾನು ಬರುವೆ. ಇಂತಿ ನಿಮ್ಮ ಪ್ರೀತಿಯ Shobha Shetty ಎಂದು ಪೋಸ್ಟ್ ಮಾಡಿದ್ದಾರೆ. ಭಾನುವಾರದ ಎಪಿಸೋಡ್ನಲ್ಲಿ ಶೋಭಾ ನೀವು ಸೇವ್ ಆಗಿದ್ದೀರಾ ಎಂದು ಸುದೀಪ್ ಹೇಳಿಕೊಂಡಿದ್ರು. ಆದರೆ ಶೋಭಾ ಕೂಡಲೇ ಅಳಲು ಶುರು ಮಾಡಿದ್ರು. ಮನೆಯಿಂದ ಹೊರ ಹೋಗಲು ನಿರ್ಧರಿಸಿದ್ದೇನೆ ಎಂದಿದ್ರು. ಬಳಿಕ ಸುದೀಪ್ ಬುದ್ಧಿ ಹೇಳಿ ಸಮಾಧಾನ ಮಾಡಿದ್ರು. ಮನಸ್ಸು ಬದಲಾಯಿಸಿದ ಆಕೆ ಮತ್ತೆ ಮನೆಯಿಂದ ಹೊರ ಹೋಗುತ್ತೇನೆ ಎಂದು ಪಟ್ಟು ಹೇಳಿದ್ರು. ಬಳಿಕ ಗರಂ ಆಗಿದ್ದ ಸುದೀಪ್ ಹೊರಗೆ ಹೋಗಿ ಎಂದು ಹೇಳಿಯೇ ಬಿಟ್ರು. ಭಾನುವಾರದ ಎಪಿಸೋಡ್ನಲ್ಲಿ Shobha Shetty bigboss ಮನೆಯಿಂದ ಹೊರಬಂದ ಬಗ್ಗೆ ಮಾಹಿತಿ ಇರಲಿಲ್ಲ. ಇನ್ನು ಸೋಮವಾರದ ಎಪಿಸೋಡ್ನಲ್ಲಿ bigboss ಮುಖ್ಯ ದ್ವಾರದ ಮೂಲಕ ಮನೆಯಿಂದ ಹೊರಬರುವಂತೆ ಹೇಳಿದ್ರು. ಸ್ವ ಇಚ್ಛೆಯಿಂದ ಮನೆ ತ್ಯಜಿಸಲು ಶೋಭಾ ಬಯಸಿರೋದ್ರಿಂದ ಹೊರಗೆ ಬನ್ನಿ ಎಂದ್ರು. bigboss ಮಾತು ಕೇಳಿ ಮುಖ್ಯದ್ವಾರದ ಮುಂದೆ ನಿಂತಿದ್ದ Shobha Shetty ಕಣ್ಣೀರು ಹಾಕಿದ್ರು. ಎಲ್ಲರಿಗೂ ಧನ್ಯವಾದ ತಿಳಿಸಿದ್ರು. ತಮ್ಮ ಆಪ್ತರಲ್ಲಿ ಕ್ಷಮೆ ಕೇಳಿದ್ರು. ನನ್ನಿಂದ ಸಾಧ್ಯವಾಗ್ತಿಲ್ಲ ಎಂದ್ರು. ಬಳಿಕ ಹೊಸ ಖ್ಯಾತೆ ತೆಗೆದ್ರು. ಈಗ ಮನೆಯಿಂದ ಹೊರ ಹೋಗ್ಬೇಕು ಅನ್ನಿಸ್ತಿಲ್ಲ ಎಂದ್ರು. ಆದ್ರೂ bigboss ಮನೆ ಡೋರ್ ಓಪನ್ ಆಯ್ತು. ಅಳುತ್ತಲೇ ಮನೆಯಿಂದ Shobha Shetty ಹೊರ ಬಂದಿದ್ರು. BiggBoss ತೆಲುಗು ಸೀಸನ್ 7 ರಲ್ಲಿ Shobha Shetty ಭಾಗಿಯಾಗಿದ್ರು. ಫಿನಾಲೆಗೆ ಇನ್ನು ಒಂದು ವಾರ ಇರುವಾಗಲೇ ಹೊರ ಬಂದಿದ್ರು. 2 ವಾರಗಳ ಹಿಂದೆ ಕನ್ನಡ bigboss ಸೀಸನ್ 11ಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಪಡೆದಿದ್ರು. ರಜತ್ ಜೊತೆ ಮನೆಯೊಳಗೆ ಹೋಗಿದ್ರು. ಒಳಗೆ ಪ್ರವೇಶಿಸುತ್ತಿದ್ದಂತೆ Ugramm Manju ಹಾಗೂ ಗೌತಮಿ ವಿರುದ್ಧ ಕೆಂಡ ಕಾರಿದ್ರು. ನಿನ್ನ ಮುಖವಾಡ ಕಳಿಸ್ತೇನೆ ಎಂದು ಅಬ್ಬರಿಸಿದ್ರು. ಆದ್ರೆ ಇದೀಗ 2 ವಾರಕ್ಕೆ Shobha Shetty bigboss ಮನೆಯಿಂದ ಹೊರ ಬಂದಿದ್ದಾರೆ. ಎಲಿಮಿನೇಟ್ ಆಗದೆ ಸ್ವ ಇಚ್ಛೆಯಿಂದ ಮನೆ ತೊರೆದಿದ್ದಾರೆ. ಅಭಿಮಾನಿಗಳು ಆಕೆಯ ಬೆಂಬಲಕ್ಕೆ ನಿಂತಿದ್ದಾರೆ.